ಸರ್, ನಿಮ್ಮನ್ನ ಚಂದ್ರಕಾಂತ್ ಅಂತಾನೆ ಕರಿತಾ ಹೋಗ್ತೀನಿ, ಯಾಕಂದ್ರೆ ಎಲ್ರ ಮನೆಗೂ ಇದೀಗ ನೀವು ಚಂದ್ರಕಾಂತ್ ಆಗಿ ಎಂಟ್ರಿ ಕೊಟ್ಟಿದ್ದೀರಾ.
ಹಾಂ ಹೌದು
ಸೊ ಹಾಗಾಗಿ ಇನ್ನು ನಂದಗೋಕುಲ ಸೀರಿಯಲ್ಗೆ ಮತ್ತೆ ನಿಮ್ಮ ಒಡನಾಟ ಹೇಗೆ ಪ್ರಾರಂಭವಾಯಿತು ಅಂತ ತಿಳಿಸ್ಕೊಡಿ.
ಹೌದು. ಅಂದರೆ ನಂದು ಕಿರುತೆರೆನಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಗ್ಯಾಪ್ ಆಗಿತ್ತು.
ಹೌದು, ಹಾ
ಅದಾದಮೇಲೆ ನಮ್ಮ ನಿರ್ದೇಶಕರು ಬಂದು ಶ್ರವಂತ್ ಅಂತ ಹೇಳಿ, ಸೊ ಅವ್ರದ್ದು ನಮ್ಮದು ಸ್ವಲ್ಪ ಒಡನಾಟ ಇತ್ತು.
ಹಾ ಹ್ಮ್
ಆ ಒಂದು ಫ್ರೆಂಡ್ಶಿಪ್ ಮತ್ತು ರಿಲೇಷನ್ಶಿಪ್ ಮೂಲಕ ಇಲ್ಲಿಗೆ ನಾನು ಆಯ್ಕೆಯಾದೆ.
ಹ್ಮ್ ಹ್ಮ್
ಅದಾದಮೇಲೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಯಿತು.
ಓಕೆ, ಸೀರಿಯಲ್ ಅಲ್ಲಿ ನಿಮ್ಮ ಕೆರಿಯರ್ ಹೇಗೆ ಸ್ಟಾರ್ಟ್ ಆಯ್ತು, ನಿಮ್ಮ ಜರ್ನಿ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಎಲ್ರಿಗೂ ಆಸೆ ಇರುತ್ತಲ್ವಾ. ಆ್ಯಕ್ಚುಲಿ ನಾನು ಕಾಲೇಜ್ ಡೇಸಲ್ಲಿ ಓದ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾಯಿದ್ರು.
ಹಾ
ಸ್ವಲ್ಪ ಒಂದು ಒಂದು ಟೆನ್ ಪರ್ಸೆಂಟ್ ಗೊತ್ತಿಲ್ಲ ನನಗೆ ಎಷ್ಟು ಅಂತ, ಸ್ವಲ್ಪ ನೀವು ದರ್ಶನ್ ಥರ ಲುಕ್ಕಿದ್ದೀರಾ ಅಂತ.
ಹಾ
ಅಂದರೆ ಮೆಜೆಸ್ಟಿಕ್ಕು ಮತ್ತು ಇದೊಂದು ಸಿನಿಮಾ ಬಂತಲ್ಲ ರಾಲಿ ಹಾಡು, ಆ ಸಿನಿಮಾ ರೇಂಜಲ್ಲಿ ಆ ಥರ ಹೇಳ್ತಾ ರೇಗಿಸ್ತಾ ಇದ್ರು ನನ್ನ ಫ್ರೆಂಡ್ ಸರ್ಕಲ್.
ಹಾ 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 ಹಾಗೆ ಕಾಣಿಸ್ತಾನೂ ಇದ್ದೀರಾ.
ಸೊ ಅದು ಒಂದು ಸ್ವಲ್ಪ ಹೌದು, ಅದು ಸ್ವಲ್ಪ ಹಾಗೆ ಏನಾಯಿತು ನನ್ನ ಮನಸ್ಸಲ್ಲಿ ಒಂದು ಸ್ವಲ್ಪ ಇತ್ತು.
ಹಾ ಹಾ
ಅದಾದಮೇಲೆ ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಒಂದು ಬಂತು. ಹಾಗಾಗಿ ಅದು ಹಾಗೆ ಕಂಟಿನ್ಯೂ ಆಯ್ತಾ ಬಂತು. ಬ್ಯಾಂಗ್ಳೂರು ಬಂದೆ. ಆ್ಯಕ್ಚುಲಿ ಪ್ರಾಪರ್ ಬಂದು ಮಂಡ್ಯ, ಮಂಡ್ಯ ಅಲ್ಲಿ ಹಳ್ಳಿಯಿಂದ ಬಂದಂಥ ವ್ಯಕ್ತಿ.
ಓಕೆ, ಹಾ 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 ಹಾ
ಹಾಗಾಗಿ ಬ್ಯಾಂಗ್ಳೂರು ಬಂದೆ, ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದ ಬೆಂಗಳೂರು ಬಂದೆ. ಅಲ್ಲಿಂದ ಬಂದಾದ್ಮೇಲೆ ಎಲ್ಲಿ ಟ್ರೈ ಮಾಡ್ಬೋದಲ್ಲ ಅಂತ ಹೇಳಿ ಒಂದೊಂದೇ ಒಂದೊಂದೇ ಅವಕಾಶ ಹುಡುಕೊಂಡು ಮಾಡ್ತಾ ಬಂದೆ.
ಹೆಂಗ್ ಅನಿಸ್ತು ಸರ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ಸೀರಿಯಲ್ ಯಾವ್ದು ಮಾಡಿದ್ ನೀವು? ಎಷ್ಟು ಕಷ್ಟ ಆಗಿತ್ತು ನಿಮಗೆ ಸೀರಿಯಲ್ಗೆ ಎಂಟ್ರಿ ಕೊಡೋದು?
ಖಂಡಿತ ತುಂಬ ಕಷ್ಟ. ಯಾಕೆಂದರೆ ಯಾವುದೇ ಪ್ರಿಪ್ರೇಷನ್ ಇರಲಿಲ್ಲ.
ಹಾ ಹಾ
ಅಂದರೆ ನಮಗೆ ಟೋಟಲಿ ಏನೂ ಗೊತ್ತಿಲ್ಲ. ನಾವು ಹಳ್ಳಿಯಿಂದ ಬಂದಿರೋ ಇದರಿಂದ ನಾವು ಇದು ಸೀರಿಯಲ್ಗೆ ಹೇಗೆ ಬರಬೇಕು ಅಥವಾ ಆ್ಯಕ್ಟ್ ಹೇಗೆ ಮಾಡಬೇಕು ಏನೂ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮಂಡ್ಯ, ಮೈಸೂರು, ಹಾಸನ ಈ ಸೈಡೆಲ್ಲ ಸ್ವಲ್ಪ ಏನಂದರೆ ಅಕಾರ ಸಕಾರ ಪ್ರಾಬ್ಲಮ್ ಇದೆ.
ಹೌದು ಹೌದು, ಹಾ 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 ಆಕಾರ ಹಕಾರ, ಹೌದು.
ನಾವು ಒಂದೇ ಥರ ಉಚ್ಚಾರಣೆ ಮಾಡ್ತೀವಿ, ಎಲ್ಲ ಸಾನು ಎಲ್ಲ ಮತ್ತು ಎಲ್ಲ ಹಾನು. ಅದು ಅದು ಸ್ವಲ್ಪ ಸಮಸ್ಯೆ ಆಯಿತು ಬಿಗಿನಿಂಗಲ್ಲಿ.
ಹಾ ಹಾ
ಅವಕಾಶಗಳು ಚೆನ್ನಾಗಿ ಸಿಕ್ತು ನನಗೆ ಬಿಗಿನಿಂಗ್, ಏನು ತೊಂದರೆ ಆಗಲಿಲ್ಲ.
ಹ್ಮ್
ಬಟ್ ಈ ಕೆಲವು ಸಮಸ್ಯೆಗಳಿಂದ, ಅಂದರೆ ಕ್ಯಾಮ್ರಾ ಅಂದರೆ ಏನಂತ ಗೊತ್ತಿರಲಿಲ್ಲ, ಲೈಟ್ಸ್ ಗೊತ್ತಿರಲಿಲ್ಲ, ಏನಿಲ್ಲ.
ಹ್ಮ್
ಹಂಗಾಗಿ ಏನಾಯಿತು, ಅವು ಸಿಕ್ಕಿದ ಅವಕಾಶಗಳು ಉಪಯೋಗಿಸ್ಕೊಳ್ಳೋಕೆ ಬರಲಿಲ್ಲ ನಮಗೆ.
ಹೊಸ ಪ್ರಪಂಚಕ್ಕೆ ಬಂದ ಹಾಗೆ. ಹಾ ಹಾ
ಹೌದು, ಖಂಡಿತ ಏನೂ ಗೊತ್ತಿಲ್ಲದೆ ನಾನು ಕರ್ಕೊಂಬಂದು ನಿಲ್ಲಿಸಿದಾಗ ಏನಾಗುತ್ತೆ ಆ ಥರ ಆಗುತ್ತೆ.
ಹಾ
ಬಟ್ ಅವಾಗೆಲ್ಲ ತುಂಬ ಬೇಜಾರಾಗಿದೆ. ಕೆಲವರು ಸಪೋರ್ಟ್ ಮಾಡಿದ್ದಾರೆ, ಇನ್ನು ಕೆಲವರು ಸಪೋರ್ಟ್ ಮಾಡಲಿಲ್ಲ. ಬಟ್ ಒಂದು ಹಂತ ಅಂತ ಬಂದಾಗ ಶ್ರೀನಗರ ಚಂದ್ರು ಅಂತ ಒಬ್ಬರು ನಿರ್ದೇಶಕರ ಕೈಗೆ ಸಿಕ್ಕಾಕೊಂಡೆ.
ಓಕೆ.
ಕುಸುಮಾಂಜಲಿ ಅಂತ ಒಂದು ಸೀರಿಯಲ್ಲು, ಅದರಲ್ಲಿ ಒಂದು ಒಂದು ದಿವಸದ್ದು ಒಂದು ಇನ್ಸ್ಪೆಕ್ಟರ್ ಪಾತ್ರಕ್ಕೆ ಅಂತ ಬಂದಿದ್ದು.
ಹ್ಮ್ ಹ್ಮ್.
ಸೊ ಅದು ಹಾಗೆಯೇ ಕಂಟಿನ್ಯೂ ಆಗ್ತಾ ಬಂತು ಒಂದೊಂದು.